ನೋಡಿ ಮಕ್ಕಳೇ, ಈ ಕ್ವಶನ್ ಸೇಮ್ ಮೊದಲನೇ ಕ್ವಶನ್ ಥರನೇ, ಆದರೆ ಇಲ್ಲಿ ಎಮ್ ಬೆಲೆ ಕಂಡುಹಿಡಿಬೇಕು.
ಎರಡು ಸಮೀಕರಣವನ್ನು ಬರ್ಕೊಳ್ತೀವಿ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹನ್ನೊಂದು, ಇನ್ನೊಂದು ಎರಡು ಎಕ್ಸ್ ಮೈನಸ್ ನಾಲ್ಕು ವೈ ಈಕ್ವಲ್ ಟು ಮೈನಸ್ ಇಪ್ಪತ್ನಾಲ್ಕು. ಒಂದನ್ನು ಒಂದು ಈಕ್ವೇಷನ್ ನಂಬರ್ ಒಂದು ಅಂತ ತಗೊಳ್ತೀವಿ, ಇನ್ನೊಂದನ್ನು ಈಕ್ವೇಷನ್ ನಂಬರ್ ಎರಡು ಅಂತ ತಗೊಳ್ತೀವಿ. ಈಗ ಏನು ಮಾಡಬೇಕು? ಫಸ್ಟ್ ನಾವು ಎಕ್ಸ್ ಬೆಲೆಯನ್ನು ಕಂಡು ಎಕ್ಸ್ ಬೆಲೆಯನ್ನು ಕಂಡು ಸ್ಟಾರ್ ಮಾಡ್ಕೋಬೇಕಲ್ಲ, ಮೂರನೇ ಈಕ್ವೇಷನನ್ನು ಕಂಡುಹಿಡಬೇಕು. ನಾವು ಯಾವುದನ್ನು ತೊಗೊಳ್ಳೋಣ? ಎರಡನೇ ಸಮೀಕರಣವನ್ನು ತೊಗೊಳ್ಳೋಣ. ಅಲ್ಲಿ ಏನಿದೆ? ಎರಡು x is equal to minus ನಾಲ್ಕು ವೈ ಈಕ್ವಲ್ ಟು ಮೈನಸ್ ಇಪ್ಪತ್ನಾಲ್ಕು ಅಂತಿದೆ. ಈಗ ನಾವಿಲ್ಲಿ ಕಂಡುಹಿಡಿಬೇಕಾಗಿದ್ದು y equal to m x plus c ಏನು ಅಂತ ಕಂಡುಹಿಡಿಬೇಕು ಮಕ್ಕಳೇ. ಎಮ್ ಬೆಲೆಯನ್ನು ಕಂಡುಹಿಡಬೇಕು. ಎಕ್ ವೈ ಮತ್ತು ಎಕ್ಸ್ ಬೆಲೆ ನಾವು ಈಗ ಸಬ್ಸ್ಟಿಟ್ಯೂಷನ್ ಮೆಥಡ್ ಅಂದರೆ ಆದೇಶ ವಿಧಾನದಲ್ಲಿ ಕಂಡುಹಿಡ್ದಾಗುತ್ತೆ. ನಮಗೀಗ ಎಮ್ ಬೆಲೆ ಕಂಡುಹಿಡಬೇಕು ಹಾಕ್ಬಿಟ್ಟು. ಈಗ ಅಲ್ಲಿ ಸಿ ಅಲ್ಲ, ಅಲ್ಲಿ ಬೆಲೆ ಕೊಟ್ಟಿದ್ದಾರೆ, ಸಿ ಬದಲಿಗೆ ಏನು ಕೊಟ್ಟಿದ್ದಾರೆ ಅಲ್ಲಿ ಅಲ್ಲಿ ಮೂರು ಅಂತ ಕೊಟ್ಟಿದ್ದಾರೆ, ಅದನ್ನು ಸರಿ ಮಾಡ್ಕೋಬೇಕು. ಓಕೆ, ಈಗ two x equal to four y minus four y ಇದೆ, ಆಚೆಗೆ ಹೋಗುವ ಫೋರ್ ವೈ, ಈ ಮೈನಸ್ ಇಪ್ಪತ್ನಾಲ್ಕನ್ನು ಹಾಗೆ ಬರ್ಕೊಳ್ತೀನಿ. ಈಗ ನಾವು ಸ್ವಲ್ಪ ಸಣ್ಣ ಚೇಂಜ್ ಮಾಡಲಿಕ್ಕೋಸ್ಕರ ಮಕ್ಕಳೇ ಈ ನಾಲ್ಕು ವೈ ಮೈನಸ್ ಇಪ್ಪತ್ನಾಲ್ಕು ಅಂತ ಹೇಳೋದನ್ನು ಕಾಮನ್ನಾಗಿ ತೊಗೊಳ್ಳೋಣ. ಯಾವ್ದು ತೊಗೊಳ್ಳೋಣ? ಎರಡು ತೊಗೊಳ್ಳೋಣ. ಯಾಕೆಂತ ಹೇಳಿದ್ರೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ಎರಡನ್ನು ಕಟ್ ಮಾಡಬೇಕು, ಅದಕ್ಕೋಸ್ಕರ. ಆಗ ಎರಡನ್ನು ಎರಡೆರಡಲಿ ನಾಲ್ಕು, ಎರಡು ಹನ್ನೆರಡಲಿ ಎರಡು ಒಂದ್ಲಿ ಎರಡು, ಎರಡು ಎರಡಲಿ ನಾಲ್ಕು, ಆಗ ಹನ್ನೆರಡನ್ನು ಬರಿತೀನಿ. ಈಗ ಎಕ್ಸನ್ನು ಮಾತ್ರ ಬರೆದಿದ್ದೀನಿ, ಇದನ್ನು ಹಾಗೆ ಬರೀರಿ. ಎರಡು ಇಂಟು ಎರಡು ವೈ ಮೈನಸ್ ಹನ್ನೆರಡು ಬೈ ಎರಡು ಅಂತ. ಯಾಕೆ ಎರಡನ್ನ ತೊಗೊಂಡಿದ್ದು ಗೊತ್ತಾಯ್ತಲ್ವ? ಈ ಎರಡು ಎರಡು ಕ್ಯಾನ್ಸಲ್ ಆಗಿ ಆ ಎರಡು ಹೊರಗೆ ಹೋಗುತ್ತೆ. ನನ್ಗೆ ಉಳ್ಕೊಳ್ಳೋದು ಎರಡು ವೈ ಮೈನಸ್ ಹನ್ನೆರಡು. ಇಲ್ಲಿ ನಾಲ್ಕನ್ನು ತೊಗೊಂಡಿದ್ರೆ ಪುನಃ ನಾನು ಗುಣಿಸ್ಬೇಕಿತ್ತು, ಅದಕ್ಕೋಸ್ಕರ ಎರಡನ್ನು ತೊಗೊಂಡಿದ್ದೀನಿ. ಓಕೆನಾ? ಎರಡು ವೈ ಮೈನಸ್ ಹನ್ನೆರಡು ಅಂತ ತೊಗೊಳ್ಳಿ. ಇದು ಎಕ್ಸ್ ಎಕ್ಸ್ ಬೆಲೆ ಸಿಕ್ತು ಸ್ಟಾರ್. ಈಗ ನಾನು ಇದನ್ನು ಏನು ಮಾಡಬೇಕು? ನಾನು ಈಕ್ವೇಷನ್ ನಂಬರ್ ಒಂದರಲ್ಲಿ ಹಾಕಬೇಕು. ಸಮೀಕರಣ ಒಂದರಲ್ಲಿ ಹಾಕಿದಾಗ ನಮಗೇನು ಸಿಗ್ತದೆ? ವೈಯ ಬೆಲೆ ಸಿಗ್ತದೆ. ಆಗ ಸಮೀಕರಣ ಒಂದು ಏನು ಹೇಳ್ತದೆ? ಎರಡು ಎಕ್ಸ್ ಪ್ಲಸ್ ಮೂರು ವೈ ಈಕ್ವಲ್ ಟು ಹನ್ನೊಂದು ಅಂತ ಹೇಳ್ತದೆ. ಬರೀರಿ ಎರಡು. ಈಗ ಸ್ಟಾರನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ, putting star in equation number one or substituting star in equation number one ಅಂತ ಬರ್ಕೊಳ್ಳಿ. ಸಮೀಕರಣ ಒಂದರಲ್ಲಿ ಹಾಕಿದಾಗ ಈಗ ಒಂದು ಅಂತ ಹೇಳೋದು ಎರಡು ಇಂಟು ಎಕ್ಸ್ ಇದ್ದ ಜಾಗಕ್ಕೆ ಎರಡು ವೈ ಮೈನಸ್ ಹನ್ನೆರಡು, ಬ್ರ್ಯಾಕೆಟ್ ಹಾಕೊಳ್ಳಿ, ಬ್ರ್ಯಾಕೆಟ್ ಹಾಕಿ ಎರಡು ವೈ ಮೈನಸ್ ಹನ್ನೆರಡು ಪ್ಲಸ್ ಅಲ್ಲಿರೋದು ಮೇಲೆ ಪ್ಲಸ್ ಇದೆ ತ್ರೀ ವೈ, ತ್ರೀ ವೈಯನ್ನು ಆ್ಯಸ್ it is ಹಾಗೆ ಬರ್ಕೊಳ್ಳಿ. ತ್ರೀ ವೈ ಈಕ್ವಲ್ ಟು ಹನ್ನೊಂದು ಅಂತ ಬರಿತೀರ. ಈಗ ಈ ಎರಡನ್ನು ಬ್ರ್ಯಾಕೆಟ್ ಇದೆ ಅಂತ ಹೇಳಿದ್ರೆ ಗುಣಿಸ್ಬೇಕು ಮಕ್ಕಳೇ. ಎರಡು ಇಂಟು ಎರಡು ವೈ ಮತ್ತು ಎರಡು ಇಂಟು ಹನ್ನೆರಡು ಮಾಡಬೇಕು. ಎರಡೆರಡಲಿ ಎಷ್ಟಾಗುತ್ತೆ? ಎರಡೆರಡಲಿ ನಾಲ್ಕು ವೈ ಆಗುತ್ತೆ.
ಮೈನಸ್ ಹನ್ನೆರಡೆರಡಲಿ ಇಪ್ ಇಪ್ಪತ್ನಾಲ್ಕಾಗುತ್ತೆ, ಪ್ಲಸ್ ಮೂರು ವೈ ಈಕ್ವಲ್ ಟು ಹನ್ನೊಂದು. ನೋಡಿ ಮಕ್ಕಳೇ, ಒಂದೇ ಥರ ಇರುವಂಥದ್ದು ಲೈಕ್ ಟರ್ಮ್ಸ್, ಸಜಾತಿಯ ಪದಗಳು ಯಾವುದು? ನಾಲ್ಕು ವೈ ಮತ್ತು ಮೂರು ವೈ, ಅದನ್ನು ಕೂಡಿಸ್ಬೋದು. ನಾಲ್ಕು ವೈ ಮತ್ತು ಮೂರು ವೈಯನ್ನು ಕೂಡಿಸಿದ್ರೆ ಎಷ್ಟಾಗುತ್ತೆ? ಏಳು ವೈ ಆಗುತ್ತೆ. ಏಳು ವೈ ಈಕ್ವಲ್ ಟು ಹನ್ನೊಂದು. ಈ ಮೈನಸ್ ಇಪ್ಪತ್ನಾಲ್ಕು ಈಕ್ವಲ್ಟಿಂದ ಆಚೆ ಹೋದಾಗ ಏನಾಯಿತು? ಪ್ಲಸ್ ಇಪ್ಪತ್ನಾಲ್ಕು ಆಯಿತು. ಆಗ ಹನ್ನೊಂದು ಪ್ಲಸ್ ಇಪ್ಪತ್ನಾಲ್ಕು, ಆಗ ನಮಗೆ ಎಷ್ಟು ಬರ್ತದೆ? ಐದು ಮೂವತ್ತೈದು ಬರ್ತದೆ ಅಲ್ವಾ? ಹಾಂ, ಈಗ ಏಳು ವೈ ಈಕ್ವಲ್ ಟು ಮೂವತ್ತೈದು, ವೈ ಈಕ್ವಲ್ ಟು ಮೂವತ್ತೈದು ಭಾಗಿಸು ಬೈ ಏಳು, ಏಳೈದ್ಲಿ ಮೂವತ್ತೈದು. ವೈ ಬೆಲೆ ಸಿಕ್ತಲ್ವಾ? ಇನ್ನೇನು ಮಾಡ್ಬೇಕು ನಾವು? ವೈ ಬೆಲೆಯನ್ನು ಯಾವುದಕ್ಕೆ ಹಾಕಬೇಕಾಗತ್ತೆ? ಸ್ಟಾರಿಗೆ ಹಾಕಬೇಕಾಗತ್ತೆ. ಆಗ ಎಕ್ಸ್ ಸಿಗುತ್ತೆ ಅಲ್ವಾ? ಆಗ ನಾವೇನು ಮಾಡೋಣ, ವೈ ಈಕ್ವಲ್ ಟು ಐದನ್ನು ಸ್ಟಾರ್ನಲ್ಲಿ ಹಾಕಿದಾಗ substituting y equal to five in equation ಅಥವಾ ಸ್ಟಾರ್ ಇನ್ ಸ್ಟಾರ್ ಅಂತ ಹಾಕಿದ್ರೂ ಆಗುತ್ತೆ, ಆಯಿತಾ? ಮಾಡ್ಕೊಂಡಿರೋದು ಅದಕ್ಕೆ ತಾನೆ. ಆಗ ಎಕ್ಸ್ ಈಕ್ವಲ್ ಟು ಎರಡು, ವೈ ಇದ್ದ ಪ್ಲೇಸಲ್ಲಿ ಎಷ್ಟು ಬರಿಬೇಕು? ಫೈವ್ ಅಂತ ಬರಿಬೇಕು, ಬ್ರ್ಯಾಕೆಟ್ ಹಾಕ್ಕೊಳ್ಳಿ, ಮೈನಸ್ ಹನ್ನೆರಡು. ಈಗ ಎರಡು ಮತ್ತು ಐದನ್ನು ಗುಣಿಸ್ಬೇಕು. ಎರಡು ಐದು ಎಷ್ಟಾಗುತ್ತೆ? ಹತ್ತು ಮೈನಸ್ ಹನ್ನೆರಡು. ಹತ್ತರಿಂದ ಹನ್ನೆರಡು ಕಳಿಯೋಕ್ಕಾಗಿಲ್ಲ, ಹನ್ನೆರಡರಿಂದ ಹತ್ತನ್ನು ಕಳೀತೀರಾ, ಆನ್ಸರ್ ಎರಡು. ಎಂತಹ ಎರಡು? ಮೈನಸ್ ಎರಡು. ಯಾಕೆ? ದೊಡ್ಡ ಸಂಖ್ಯೆ ಮೈನಸ್ ಹನ್ನೆರಡು. ಆಗ ಹನ್ನೆರಡರ ಹಿಂದೆ ಇರುವಂಥದ್ದು ಚಿಹ್ನೆಯನ್ನು ಬರಿಬೇಕು. ಆಗ ಎಕ್ಸ್ ಬೆಲೆ ಸಿಕ್ತು ನಮಗೆ, ವೈ ಬೆಲೆ ಸಿಕ್ತು. ನಾವೀಗ ಏನು ಮಾಡಬೇಕು? ಎಮ್ ಎಕ್ಸ್ ಪ್ಲಸ್ ತ್ರೀ ಆಗಬೇಕು. ಅದು ನಾನು ಬರೆದಿದ್ದು ಮಿಸ್ಟೇಕ್ ಆಗಿದೆ. ಈಗ ನೆಕ್ಸ್ಟ್ ಪೇಜ್ನಲ್ಲಿ ನಾವು ಇದನ್ನು ವೈ ಎಮ್ನ ಬೆಲೆಯನ್ನು ಕಂಡುಹಿಡಿಯೋಣ. ಹಾಕ್ಕೊಂಡಿದ್ದೀನಿ. ಈಗ ವೈ ಇದ್ದ ಜಾಗಕ್ಕೆ ಎಷ್ಟು ಬರಿಬೇಕು ನಾನು? ಐದು ಅಂತ ಬರಿಬೇಕು. Equal to M into X ಇದ್ದ ಜಾಗಕ್ಕೆ ಮೈನಸ್ ಎರಡು ಪ್ಲಸ್ ಮೂರು ಅಂತ ಬರಿತೀರ. ಈಗ ಐದು, ಇದನ್ನು ಈಚೆ ತಂದಾಗ, ಮೂರನ್ನು ಈಚೆ ತಂದಾಗ ಮೈನಸ್ ಮೂರಾಗುತ್ತೆ. ಇಲ್ಲಿ ಮೈನಸ್ ಎರಡು ಎಮ್, ಎರಡು ಇಂಟು ಎಮ್ ಮೈನಸ್ ಎರಡು ಎಮ್ ಆಗುತ್ತೆ. ಐದರಿಂದ ಮೂರು ಕಳೆದ್ರೆ ಎರಡು, ಎರಡು ಈಕ್ವಲ್ ಟು ಮೈನಸ್ ಎರಡು ಎಮ್, ಎಮ್ ಈಕ್ವಲ್ ಟು ಎರಡು ಬೈ ಮೈನಸ್ ಎರಡು ಆಗುತ್ತೆ ಮಕ್ಕಳು. ಎರಡು ಬೈ ಈ ಮೈನಸ್ ಎರಡನ್ನು ಕೆಳಗೆ ಬರಿತೀನಿ, ಆಗ ಮೈನಸ್ ಎರಡು ಆಗುತ್ತೆ. ಎರಡೊಂದ್ಲಿ ಎರಡೊಂದ್ಲಿ, ಆಗ ಮೈನಸ್ ಒಂದು, ಎಮ್ ಬೆಲೆ ಎಷ್ಟಾಗುತ್ತೆ? ಮೈನಸ್ ಒಂದು, ಮೈನಸ್ ಒಂದು, ಎಮ್ನ ಬೆಲೆ ಎಷ್ಟು? ಮೈನಸ್ ಒಂದು. ಅರ್ಥ ಆಯ್ತಲ್ವ? ಈಸಿ, ಇಷ್ಟೇ ತಾನೆ. ಎಮ್ನ ಬೆಲೆ ಕಂಡುಹಿಡಿಯೋಕ್ಕೆ ಕೇಳಿದರೆ ಎಮ್ ಬೆಲೆ ಮೈನಸ್ ಒಂದಾಗುತ್ತೆ. Next question.